ಮಡಿಕೇರಿಯ ಕೋಟ್ಯಾಂತರ ವೆಚ್ಚದ ಹೈಟೆಕ್ ಮಾರುಕಟ್ಟೆಯಲ್ಲಿ ಶುಕ್ರವಾರ ಕೆಸರಿನಲ್ಲೇ ನಡೆಯಿತು ಸಂತೆ. ಮಳೆ ನೀರಿನ ಮಧ್ಯೆ ಚಳಿ ಮಳೆ ಗಾಳಿಗೆ ಮುದುಡಿ ಕುಳಿತ ತರಕಾರಿ ವ್ಯಾಪಾರಿಗಳು ಬೆಳಗಿನಿಂದ ಸಂಜೆವರೆಗೂ ನಗರಸಭೆಗೆ ಇಡೀ ಶಾಪ ಹಾಕುತ್ತಲೇ ವಹಿವಾಟು ನಡೆಸಿದರು. ಹರಿಯುವ ನೀರಿನಲ್ಲಿ ಪಚ ಪಚ ಎಂದು ನಡೆದು ಬಂದ ಗ್ರಾಹಕರ ದೈನ್ಯ ಸ್ಥಿತಿಯಲ್ಲೇ ತರಕಾರಿ ಖರೀದಿಸುತ್ತಿದ್ದರು. ಹೌದು, ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ನಿರ್ಮಾಣವಾಗಿರುವ 3 ಕೋಟಿ ವೆಚ್ಚದ ಹೈಟೆಕ್ ಮಾರುಕಟ್ಟೆ ಮಳೆಗೆ ಬೆತ್ತಲಾಗಿದೆ. ವಿಸ್ತಾರವಾದ ಕಟ್ಟಡ ಎಲ್ಲ ದಿಕ್ಕಿನಿಂದಲೂ ಗಾಳಿ ಮಳೆಯನ್ನು ಆಹ್ವಾನಿಸಿಕೊಳ್ಳುತ್ತಿದೆ. ಬೀಸಿ ಬರುವ ಚಂಡಮಾರುತದಂಥ ಗಾಳಿಗೆ ಜನರು, ವ್ಯಾಪಾರಿಗಳು ತತ್ತರಿಸುವಂತಾಗಿದೆ. ಗಾಳಿಯ ಹೊಡೆತದಿಂದ ತಪ್ಪಿಸಿಕೊಳ್ಳಲು ವ್ಯಾಪಾರಿಗಳೇ ಕಟ್ಟಿಕೊಂಡಿರುವ ಪ್ಲಾಸ್ಟಿಕ್ಗಳು ಚಿಂದಿಯಾಗಿವೆ. ಮಡಿಕೇರಿಯ ಮಳೆ ಗಾಳಿಯ ರೌದ್ರಾವತಾರಕ್ಕೆ ಹಲವೆಡೆ ಭೂ ಕುಸಿತಗಳಾಗುತ್ತಿವೆ. ಮಕ್ಕಳ ಸುರಕ್ಷತೆಗಾಗಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಆದರೆ ಮಳೆಯಿಂದ ರಕ್ಷಣೆ ಇರುತ್ತದೆ ಎಂದು ನಂಬಿ ಬರುವ ಜನರಿಗೆ ಮಾರುಕಟ್ಟೆ ಒಳಗೂ ಶಾಂತಿ ನೆಮ್ಮದಿ ಇಲ್ಲದಂತಾಗಿದೆ. ವ್ಯಾಪಾರಿಗಳ ಪಾಡಂತೂ ದೇವರೇ ಗತಿ.
ಹಾಗಾಗಿ ನಮಗೆ ವ್ಯಾಪಾರ ಮಾಡೋಕ್ಕಾಯ್ತಾ ಇಲ್ಲ. ಯಾವಾಗಲೂ ವರ್ಷ ವರ್ಷ ಇದೇನೆ. ನಾವು ಎಲ್ಲರ ಹತ್ರ ಹೇಳಿ ಹೇಳಿ ನಮಗೆ ಸಾಕಾಗಿದೆ. ಇನ್ನು ಯಾರ ಹತ್ರ ಹೇಳೋದು ನಮಗೆ ಗೊತ್ತಾಯ್ತಾ ಇಲ್ಲ. ಬೆಳಗಿಂದ ಸಾಯಂಕಾಲ ಗಂಟ ನಿಂತ್ಕೊಂಡು ವ್ಯಾಪಾರ ಮಾಡೋಕ್ಕೆ ಇಲ್ಲಿ ಆಗಲ್ಲ. ಜನಗಳು ಬರ್ತಾ ಇಲ್ಲ. ಕೆಸರು ನೋಡ್ಬಿಟ್ಟು ಯಾರು ಬರ್ತಾ ಇಲ್ಲ. ಬೆಳಿಗ್ಗೆ ತಂದಿದ್ದ ಮಾಲು ನಾವು ಸಾಯಂಕಾಲ ಹಂಗೆ ವಾಪಸ್ ತೊಗೊಂಡೋಗ್ತಾ ಇದ್ದೀವಿ.
ವ್ಯಾಪಾರ ಆಗಲ್ಲ.
ವ್ಯಾಪಾರ ಆಯ್ತಾ ಇಲ್ಲ.
ಯಾಕೆ?
ಈ ಬರೀ ಕೆಸರು, ಕೆಸರಿಂದ ಜನ ಬರ್ತಾ ಇಲ್ಲ.
ಓ, ಇಲ್ಲಿ ಕೆಸರಿದೆ, ಬೇಡ, ಬೇರೆ ಒಳ್ಳೆ ಕಡೆ ತಗೊಳ್ಳುವ ಅಂತ.
ಒಳ್ಳೆ ಕಡೆ ತಗೊಳ್ಳೋಂದೇಳಿ ಹೋಯ್ತವ್ರೆ. ನಾವು ಏನನ್ನು ಮಾಡೋದು, ಎಷ್ಟು ಸರಿ ಹೇಳೋದು?
ನೀವು ಬೆಳಗಿಂದ ಸಂಜೆವರೆಗೆ ಈ ಚಳಿ ಕೆಸರಲ್ಲಿ ನಿಲ್ಬೇಕಲ್ಲ ಅಲ್ಲಿ.
ಹಿಂಗೆ ನಿಲ್ತಾ ಇದೀವಲ್ಲ, ಯಾರು ಇದ್ರ ಮೇಲೆ ಕ್ರಮ ತಗೊಳ್ತಾನೆ ಇಲ್ಲ.
ಎಷ್ಟು ವರ್ಷದ ವ್ಯಾಪಾರ ಮಾಡ್ತೀರಿ?
ನಾವೊಂದು 30-35 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಹಿಂಗೆ?
ಪ್ರತಿ ವರ್ಷ ಇಲ್ಲೇ
ಅಲ್ಲ, ಈಗೇನೆ ಪರಿಸ್ಥಿತಿ.
ಹೀಗೇನೆ.
ಕೋಟ್ಯಾಂತರ ವ್ಯಯಿಸಿ ನಿರ್ಮಿಸಿದ ಮಾರುಕಟ್ಟೆ ಕಟ್ಟಡ ಮಡಿಕೇರಿಯ ವಾತಾವರಣಕ್ಕೆ ಸರಿ ಹೊಂದುತ್ತಿಲ್ಲ ಎಂಬುದು ನಗರಸಭೆಗೆ ಗೊತ್ತಿದ್ರೂ ಕಟ್ಟಡವನ್ನು ಮಳೆಯಿಂದ ರಕ್ಷಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಪ್ರವೇಶ ದ್ವಾರದಿಂದ ನುಗ್ಗುವ ನೀರು ಕಟ್ಟಡದೊಳಗೆ ಶೇಖರವಾಗುತ್ತಿದ್ದು, ಕುಳಿತು ವ್ಯಾಪಾರ ಮಾಡುವವರಿಗೆ ನರಕ ದರ್ಶನವಾಗುತ್ತಿದೆ. ಹೀಗಿದ್ದರೂ ವ್ಯಾಪಾರಿಗಳು ಕಡ್ಡಾಯವಾಗಿ ಸುಂಕ ಪಾವತಿಸಲೇಬೇಕು. ಒಳಗಿನ ವಿದ್ಯುತ್ ವ್ಯವಸ್ಥೆ ಕಣ್ಣು ಮುಚ್ಚಾಲೆ ಆಡುತ್ತಿದ್ದು, ಬಲ್ಬ್ ಬೆಳಕಿಗಿಂತ ಮೊಂಬತ್ತಿಯೇ ಮೇಲು ಎಂಬಂತಾಗಿದೆ.
ಈಗ ಮಡಿಕೇರಿ ಮಾರುಕಟ್ಟೆ ಈ ಹಿಂದೆ 4 ಕೋಟಿಗೆ ಟೆಂಡರ್ ಆಗಿತ್ತು. ಟೆಂಡರ್ ಆದಾಗ ಏನೋ ಅದು ಒಂದು ಬಾರಿ ರಿಜೆಕ್ಟ್ ಆಗಿ ನಮ್ಮ ಅವಧಿಯಲ್ಲಿ ರಿಜೆಕ್ಟ್ ಆಗಿತ್ತು. ಅದರ ನಂತರ ಪುನಃ ರೀಟೆಂಡರ್ ಹಾಕಿ ಮಾರ್ಕೆಟನ್ನು ಕಟ್ಟಿದ್ದಾರೆ. ಕಟ್ಟುವಾಗ ಪ್ಲ್ಯಾನಲ್ಲಿ ಏನು ಮಾಡಬೇಕು, ಹೇಗೆ ಇತ್ತು, ಅದರ ಬಗ್ಗೆ ಕಟ್ಟಿದಾರೋ ಇಲ್ವೋ ಅನ್ನೋದನ್ನು ನಾವು ಈಗ ವೀಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ವರ್ಷಂಪ್ರತಿ ಕಟ್ಟಿದ ಇಲ್ಲಿನ ತನಕ ಮಡಿಕೇರಿಯ ಅಲ್ಲಿ ಮಳೆ ಶುರುವಾದ ಸಂದರ್ಭದಲ್ಲಿ ನೀರು ಕಂಪ್ಲೀಟ್ ಮಾರ್ಕೆಟ್ ಒಳಗಡೆಗೆ ಮತ್ತು ಮೇಲೆ ಮಾಡಿ ಮತ್ತು ಕೆಳಮಾಡಿಯಲ್ಲಿ ವ್ಯಾಪಾರಸ್ಥರಿಗೆ ಅನಾನುಕೂಲ ಆಗಿದೆ. ಯಾರು ಗ್ರಾಹಕರು ಹೋಗಿ ಪರ್ಚೇಸ್ ಮಾಡ್ತಾರೆ ಅಲ್ಲಿ ನಿಂತು ಮಾಡುವಂತ ಇದು ಇಲ್ಲ. ಅಲ್ಲಿಯೂ ಸಹ ಕೊಡೆ ಹಿಡ್ಕೊಂಡು ಅಥವಾ ಪ್ಲಾಸ್ಟಿಕ್ ಹಾಕೊಂಡು ವ್ಯಾಪಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆಯೂ ಎರಡು ಮೂರು ಬಾರಿ ಪತ್ರಿಕೆಯಲ್ಲಿ ಮತ್ತೆ ಟಿವಿಯಲ್ಲಿ ನೋಡಿದ್ದೆ. ಆದರೆ ಇಲ್ಲಿಯ ತನಕ ಅದನ್ನ ಯಾವುದೇ ಒಂದು ವ್ಯವಸ್ಥೆಯನ್ನ ಆಡಳಿತ ಮಂಡಳಿಯವರು ಇದನ್ನ ನೀರು ಮತ್ತು ಗಾಳಿ ಇದರ ಒಳಗೆ ಸೇರದ ರೀತಿಯಲ್ಲಿ ಮತ್ತು ವಿದ್ಯುತ್ತನ್ನ ಕರೆಕ್ಟಾಗಿ ವ್ಯವಸ್ಥಿತ ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ಮಾಡುವ ಹಾಗೇನು ಮತ್ತು ಇಲ್ಲಿ ಏನು ಸುಂಕವನ್ನ ತೆಗಿತಾರೆ ಅವರಿಗೂ, ಈ ಸುಂಕ ತೆಗೆದವರಿಗೂ ವ್ಯಾಪಾರ ಮಾಡುವವರಿಗೂ ಒಂದು ಒಳ್ಳೆ ರೀತಿಯಲ್ಲಿ ನಗರಸಭೆಗೆ ಒಂದು ಆದಾಯ ಬರುವಂತ ವ್ಯವಸ್ಥೆ ಇತ್ತು.
ಆದಾಯ.
ಅದನ್ನು ಆ ವ್ಯವಸ್ಥೆಯಲ್ಲಿ ಇದೆ. ಆದ್ರೆ ಇಲ್ಲಿ ನೋಡಿದ್ರೆ ಜನಸಾಮಾನ್ಯರಿಗೆ ಅದು ಇಂದಿನ ದಿನಗಳಲ್ಲಿ ಬಡವರು, ನಾಡಿನವರು, ಮತ್ತೆ ಕಾರ್ಮಿಕ ವರ್ಗದವರು ಈ ಮಾರುಕಟ್ಟೆ ಒಳಗಡೆ ಬಂದು ತರಕಾರಿ ತೆಗಿತಾರೆ. ಆದ್ರೆ ಇನ್ನೂ ಒಂದು ವಿಚಾರ ಏನಂದ್ರೆ, ದೊಡ್ಡ ದೊಡ್ಡ ವ್ಯವಸ್ಥೆಗಳು ಎಲ್ಲ ಇದು ಮಾಲ್ಗಳಿಗೆ ಹೋಗಿ ತೆಗಿತಾರೆ.
ಮಾಲ್ಗಳು.
ಇಲ್ಲಿ ಜನಸಾಮಾನ್ಯರ ಪರಿಸ್ಥಿತಿ ಹೇಗೆ ಈ ರೀತಿ ನಗರದ ನಾಗರಿಕರು ಮತ್ತು ಹೊರಗಿನಿಂದ ವ್ಯಾಪಾರಕ್ಕೆ ಮತ್ತು ನಾಡಿನಿಂದ ಬರೋ ತರಕಾರಿ ತಗೊಳ್ಳೋರ ಪರಿಸ್ಥಿತಿ ಇವತ್ತು ಅಧೋಮಯವಾಗಿದೆ ಎಂದು ಇದು ಕಣ್ಣಾರೆ ಕಂಡು ಇಲ್ಲಿ ನೋಡಿ ಬಂದು ನಮ್ಮ
ನಗರಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಲ್ಲ, ಪೌರಾಯುಕ್ತರು ಇದ್ದೇ ಇರುತ್ತಾರೆ. ಆದರೆ ಜನಸಾಮಾನ್ಯರ ಸಮಸ್ಯೆಗಳು ತಮಗೆ ಬೇಕಿಲ್ಲ ಎಂಬಂತಿದ್ದಾರೆ ಆಯುಕ್ತರು. ಚುನಾಯಿತರ ವಿರೋಧ ಕಟ್ಟಿಕೊಂಡು ವರ್ಗಾವಣೆ ಚಾಟಿಯಿಂದ ಬಚಾವಾಗಿರುವ ಆಯುಕ್ತರು ಮಡಿಕೇರಿಯನ್ನು ಉದ್ಧಾರ ಮಾಡಿಯಾರು ಎಂಬ ಕನಸಿನಲ್ಲಿದ್ದ ಜನರಿಗೆ ತೀವ್ರ ಬೇಸರ ಆಗಿರುವುದಂತೂ ನೀರಿನಷ್ಟೇ ಸತ್ಯ.